ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಮಕ್ಕಳು ಹೆಂಗೆ Rashtrotthana ನೋಡ್ತಿದ್ದಾರೆ, ಕನ್ವೆ ಆಗತ್ತಾ, ನೋಬಾಲ್ ಆಗತ್ತಾ, ವೈಡ್ ಆಗತ್ತಾ, ಗೂಗ್ಲಿ ಆಗತ್ತಾ, ಏನೂ ಗೊತ್ತಿಲ್ಲ ನಮ್ಗೆ.
ನೀವು ಪ್ರಿನ್ಸಿಪಲ್ ಕ್ಯಾಬಿನಲ್ಲಿ ಲಾಕ್ ಆಗಿದ್ರಲ್ಲ, ಆವಾಗ ಏನು ಅನ್ನಿಸ್ತು ಸರ್ ನಿಮಗೆ?
ನಾನು ಬಿಗ್ ಕ್ಯಾನ್ವಾಸ್ ಫಸ್ಟ್ ಅಲ್ಲಿ ಹೇಳಿದ್ದೆ ನಿಮ್ಗೆ Rashtrotthana ಹೇಗಿದೆ ಏನು. ಬಿಗ್ ಕ್ಯಾನ್ವಾಸ್ ಅನ್ನ ಪ್ರತಿ ಪಾಡ್ಕಾಸ್ಟಿನ ಒಂದು ಟೀಮಿಗೂ ಸ್ಪ್ಲಿಟ್ ಮಾಡಿ ಹೇಳುವ ಜವಾಬ್ದಾರಿ ನನಗೆ ಬಂತ. ಯಾಕಂದ್ರೆ ಸಂಸ್ಥೆ ಒಳಗಿಂದ ನಾನು ರೆಪ್ರೆಸೆಂಟ್ ಮಾಡ್ತಾ ಇದ್ದೆ.
ಇಂಟ್ರೊಡಕ್ಷನ್ ಮತ್ತು guest introduction, podcast introduction, conclusion, ಈ ಮೂರು ವಿಷಯಕ್ಕೆ ChatGPT use ಮಾಡಿದ್ವಿ.
ChatGPT use ಮಾಡಿದ್ವಿ.
ಬಟ್ ಕ್ವಶನ್ಸ್ ಎಲ್ಲ ನಾವೇ, ಅಂದರೆ ಪಾರ್ಟ್ನರ್ ಜೊತೆ.
ನಾವೇ ಅಂದರೆ ನಾವು ಫಾರ್ಮೇಷನ್ ಮಾಡಿಬಿಟ್ಟಿದ್ವಿ ಕ್ವಶನ್ಸ್ ಎಲ್ಲ ಬರ್ಕೊಂಡು.
ಹಾಂ.
ನಾನು ಆಕ್ಚುಲಿ ಗಸಗಸೆ ಪಾಯಸ ಫಸ್ಟ್ ದಿವಸ ರಾತ್ರಿಗೆ ಅಂತ ಕೇಳಿದ್ದೆ, ರಾತ್ರಿ ಕುಡಿಲಿ ನಿದ್ದೆ ಬರಲಿ.
ಹೌದು ಹೌದು.
ಆಮೇಲೆ ತಪಸ್ನವ್ರು ನಮ್ಗೆ ಆಫರ್ ಮಾಡಿದ್ರು, ಡೈರೆಕ್ಟಾಗಿ ಡೈರಿ ನೋಡೋದು ಬೇಡ, ಫಸ್ಟ್ ಮಕ್ಕಳ ಜೊತೆ ಒಂದು ಆಗಲಿ. ನಾನು ಡೈರಿಯಿಂದ ಮಕ್ಕಳ ಇಂಟ್ರಾಕ್ಷನ್ ಅನ್ಕೊಂಡಿದ್ದೆ, ಅವ್ರ ಮಕ್ಕಳ ಇಂಟ್ರಾಕ್ಷನ್ ಇಂದ ಡೈರಿ ಕೊಟ್ಟು.
ಮ್ಯಾಮ್ ಬಂದಾಗ she was explaining about vocal, non vocal.
Parents ಕೇಳೋದು ಯಾರನ್ನ? ಮ್ಯಾನೇಜ್ಮೆಂಟ್ ಅನ್ನು ಕೇಳ್ತಾರೆ, ಮ್ಯಾನೇಜ್ಮೆಂಟ್ ಟೀಚರ್ಸ್ ಅನ್ನು ಕೇಳ್ತಾರೆ, ಉತ್ತರ ಹೇಳ್ಬೇಕಲ್ವಾ, ಅವ್ರ ಭಯ ಅವ್ರಿಗಿರುತ್ತೆ.
ಟೀಚರ್ಸ್ನ.
ಬರೋಕ್ಕಿಂತ ಮುಂಚೆ ಇಷ್ಟು ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Because ನಮಗೆಲ್ಲ ಆಯಿತು, ಪಾಡ್ಕಾಸ್ಟ್ ಸ್ಮೂತಾಗಿ ರನ್ ಆಯಿತು, ನಮಗೆ ಹೊಸ ಮಾಸ್ ಕಮ್ಯುನಿಕೇಷನ್ ಅನ್ನೋ ಅದೊಂದು ಫೀಲ್ಡ್ ಬಗ್ಗೆ ತಿಳಿತು.
ಸರ್, ಇವಾಗ ನಾವು 16 ಜನ ಸ್ಟೂಡೆಂಟ್ಸ್ ಇದ್ವಲ್ಲ ಸರ್, ಅದರಲ್ಲಿ ನಿಮಗೆ ತುಂಬ ಲೈಕ್ ತಲಹರಟೆ ಅಂತ ಅನ್ಸಿದವ್ರು ಯಾರು?
ಅಷ್ಟೇನು ಅನಿಸ್ಲಿಲ್ಲ. ಸ್ವಲ್ಪ ಹೇಳಬೇಕು ಅಂದ್ರೆ ನೀನೇ ಅಂತ ಹೇಳಬಹುದು, ತಲೆಹರಟೆ ಅಲ್ಲ, ತುಂಬಾ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಇದು ನೀವು ಖುಷಿ ಪಡಬೇಕಾದ ವಿಷಯ. ನಮ್ಮ ಇಡೀ Rashtrotthana ಪರಿವಾರದ ಅಧ್ಯಕ್ಷರು ಒಳ್ಳೆ ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ.